Hello, welcome back to our YouTube channel. Yes, ನಾನಿವತ್ತು ಎಲ್ಲಿದ್ದೀನಿಪಾ ಅಂತಂದ್ರೆ ನಾನು ಹಾವೇರಿಯಲ್ಲಿದ್ದೀನಿ.
ನಿಮ್ಮವ್ವನ್ನ, ಏ ನಿಮ್ಮವ್ವನ.
ನನ್ನ ಚಿಕ್ಕ ವಯಸ್ಸಿನ ಒಂದು ಫೇವ್ರೇಟ್ ಅಂದ್ರೆ ಇದು ರೊಟ್ಟಿ ಮುಟುಕಿ. ಏನಪ್ಪಾ ಇವತ್ತಿನ ವಿಡಿಯೋ ಅಂತಂದ್ರೆ, ಹಾಗೆ ನೋಡ್ತಾ ಇರಿ, ನಾನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಎಸ್, ಇವಾಗ ಆಣ ಹೇಗ್ ತೆಗಿಯೋದು ಅಂತ ಹೇಳ್ತಾ ಇರೋದ್ರೆ, ಎಸ್, ಇದು ನೋಡಿ ಹೇಗೆ ಅಂತಂದ್ರೆ ಒಂದೆಳೆ ಆಣ ಅಂತ ಹೇಳ್ತಾರೆ. ಅಂದ್ರೆ ಒಂದು ಎಳೆ ಬರ್ಬೇಕಷ್ಟೇ ಅದು. ಸೊ ಅದನ್ನ ಇವಾಗ ಉಂಡಿ ಕಟ್ಟೋದು ಅಂತ ಹೇಳ್ತಾರೆ. ಅಂದ್ರೆ ಲಡ್ಡು, ನಿಮ್ ಕಡೆ ಏನ್ ಹೇಳ್ತಾರೆ ಅರ್ಥ ಆಗಿಲ್ಲ ಅಂದ್ರೆ ಲಡ್ಡು ಕಟ್ಟೋದು, ಆಯ್ತಾ? ಇದು ಬಂದ್ಬಿಟ್ಟು ಬೂಂದಿ ಉಂಡೆ ಇರುತ್ತಲ್ವಾ, ಅದನ್ನ ಮನೆಯಲ್ಲೇ ಮಾಡ್ಬಿಟ್ಟು ಮಾಡಿರೋ ಅಂತದ್ದು ಅದು. ಹಾಗೆ ನಮ್ ಕಡೆ ಯಾವ ಯಾವ ಉಂಡಿ ಎಲ್ಲ ಇವಾಗ ನಾವು ಕಟ್ಟಿದ್ವಿ ಅಂತ ನಾನು ನಿಮ್ಗೆ ಒಂದೊಂದಾಗೆ ತೋರಿಸ್ತೀನಿ. ತುಂಬಾ ಶಾರ್ಟ್ ಆಗಿ ಮಾಡಿದ್ದೀನಿ ಇದನ್ನ. ಒಂದ್ ಬಂದ್ಬಿಟ್ಟು ಬೇಸನ್ ಉಂಡಿ ಅಂತ ಹೇಳ್ತಾರೆ, ಹಾಗೆ ಶೇಂಗದ ಉಂಡಿ, ಆಮೇಲೆ ಗೂರಳ್ ಉಂಡಿ ಅಂತ ಹೇಳ್ತಾರೆ. ಗೂರಳ್ ಉಂಡಿ it's nothing but ಉರ್ಚಳ್ಳು ಅಂತ ಹೇಳ್ತೀರಲ್ಲ ನಿಮ್ ಕಡೆ, ಸೊ ಉರ್ಚಳ್ಳು ಆಯ್ತಾ, ಉರ್ಚಳ್ಳು ಅಂತಾನೆ ಹೇಳ್ತಾರೆ, ಗೂರಳ್ಳು ಅಂತ ಹೇಳ್ತಾರೆ. ಆ ಉಂಡಿ ಸಹ ಮಾಡಿದ್ದು. ಆಮೇಲೆ ಪುಟಾಣಿ ಉಂಡಿ ಸಹ ಮಾಡ್ತಾರೆ. ಇವಾಗ ಇದೇನಿದೆ ನಿಮ್ಗೆ ಏನ್ ಕಾಣಿಸ್ತಿದೆ, ಇದು ಬಂದ್ಬಿಟ್ಟು ಬೇಸನ್ ಉಂಡಿ ಅಂತ. ಇದನ್ನ ಕಂಪ್ಲೀಟ್ ಆಗಿ ಕಡಲೆ ಹಿಟ್ಟು ಅದ್ರಿಂತನೇ ಮಾಡೋದು. ಕಡಲೆ ಹಿಟ್ಟು ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅದು ತುಂಬಾ ಕಹಿ ಇರುತ್ತೆ. ಅದ್ರಲ್ಲಿ ನಾವು ತುಂಬಾ ಹುರ್ಕೋಬೇಕು ಅದನ್ನ, ಅಂದ್ರೆ ಬಿಸಿ ಮಾಡ್ಕೊಂಡೇ ಇರ್ಬೇಕು, ಆಯ್ತಾ? ಸೊ ಇಷ್ಟು ತರಹದ ಒಂದು ಉಂಡಿನ ಎಲ್ಲ ಮಾಡ್ಕೊಂಡು ಆದ ಮೇಲೆ ನಮ್ಗೆ ಪಂಚಮಿ ಹಬ್ಬ ಅಂತಂದ್ರೆ 2 ದಿನ ಇರುತ್ತೆ. ಆ ಪಂಚಮಿ ಹಬ್ಬ ಮೊದಲನೇ ದಿನ ಬಂದ್ಬಿಟ್ಟು ಮನೆಯಲ್ಲಿ ಏನಿರುತ್ತೆ ಬೆಳ್ಳಿದಾಗಿರ್ಬೋದು ಅಥವಾ ಪಂಚಲೋಹದ್ದಾಗಿರ್ಬೋದು. ಸೊ ಎರಡು ತರಹದ್ದು ಮನೆದು ಆಲ್ಮೋಸ್ಟ್ ಎಲ್ರ ಮನೆಯಲ್ಲೂ ನಾಗಪ್ಪ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾವು ಹಾಲೆರೆಯೋದು ಅಂತ ಹೇಳ್ತೀವಿ, ಅಂದ್ರೆ ಹಾಲನ್ನ ಹಾಕೋದು, ಆಯ್ತಾ? ಸೊ ಇವಾಗ ಬಂದ್ಬಿಟ್ಟು ಮನೆಯಲ್ಲಿ ಇರೋಂತಹ ಒಂದು ಪಂಚಲೋಹದ್ದಾಗಿರ್ಬೋದು, ಅದನ್ನ ಆದ್ರ ಪೂಜೆ ನಾನು ಇವಾಗ ಮಾಡ್ತಾ ಇರೋದು.
ಪೂಜೆ ಎಲ್ಲ ಮಾಡಿ ಬಂದೆ. ಏನ್ ಮಾಡೋದು, ರೊಟ್ಟಿ ಮತ್ತೆ ಬೀನ್ಸ್ ಪಲ್ಯ ಮಾಡೋಣ ಅಂತ ಅನ್ಕೊಂಡು ಅಮ್ಮ ರೊಟ್ಟಿ ಮಾಡ್ತಾ ಇದ್ರು. ನಾನು ಬೀನ್ಸ್ ಪಲ್ಯಕ್ಕೆ ಏನ್ ಬೇಕು ಅದನ್ನ ರೆಡಿ ಮಾಡ್ಕೋತಾ ಇದ್ದೆ. ಯೂಶ್ವಲಿ ನಾನು ಹೇಗೆ ಮಾಡ್ತೀನಿ ಅಂದ್ರೆ, ಬೀನ್ಸ್ನ ನಾನು ಫಸ್ಟು ಒಂದು ಕುದಿಯಲ್ಲಿ, ಅಂದ್ರೆ ಕುದಿಸಲ್ಲ ನೀರಲ್ಲಿ, ನಾನು ಡೈರೆಕ್ಟಾಗಿ ಹುರ್ಕೊಂಡ್ಬಿಟ್ಟು ಡೈರೆಕ್ಟಾಗೆ ಮಾಡೋದು. ಬಟ್ ಅಮ್ಮ ಹೇಗೆ ಮಾಡ್ತಾರೆ ಅಂದ್ರೆ, ಫಸ್ಟು ಅದನ್ನ ನೀರಲ್ಲಿ ಕುದಿಸ್ಕೋತಾರೆ, ಅದಾದ್ಮೇಲೆ ಸೆಪ್ರೇಟಾಗಿ ಮಾಡ್ತಾರೆ, ಆಮೇಲೆ ಒಗ್ಗರಣೆ ಹಾಕ್ತಾರೆ ಅದಕ್ಕೆ. ಸೊ ಇವಾಗ ಮಧ್ಯಾಹ್ನದ ಅಡ್ಗೆನ ನಾವು ಇಬ್ರು ಪ್ರಿಪೇರ್ ಮಾಡ್ತಾ ಇದ್ವಿ. ಹಾಗೆ ಯೂಶ್ವಲಿ ಅಡ್ಗೆ ಮಾಡುವಾಗ ಹೆಣ್ಮಕ್ಳಿಗೆ ಗೊತ್ತಿರದೇ ಇರುತ್ತಲ್ವಾ, ಸುಮ್ಮನೆ ಅಡ್ಗೆ ಅಂತೂ ಮಾಡಲ್ಲ. ಒಂದು ಬೈತಾ ಇರ್ತಾರೆ, ಇಲ್ಲ ಮತ್ತೊಂದು ಅದು ಮಾಡಿಲ್ಲ ಇದ್ ಮಾಡಿಲ್ಲ ಆತರ ಹೇಳ್ತಾ ಇರ್ತಾರೆ. ಮತ್ತೊಂದೇನಂದ್ರೆ ಕೆಲವೊಬ್ರು ಹೆಣ್ಮಕ್ಳು ಹೇಗಿರ್ತಾರೆ, ಅಡ್ಗೆ ಮನೇಲಿ ಇದ್ದಾಗ ಸಾಂಗ್ ಹೇಳ್ತಾ ಇರ್ತಾರೆ. ಸೊ ನಾನು ಥರ್ಡ್ ಕ್ಯಾಟಗರಿಯಲ್ಲಿದ್ದವಳು. ಸೊ ನನ್ಗೆ ಸಾಂಗ್ ಬೇಕು, ಇಲ್ಲ ಅಂದ್ರೆ ಏನಾದ್ರೂ ಮಾತಾಡ್ಕೊಂಡು ಸುಮ್ನೆ ಅಡ್ಗೆ ಮಾಡ್ಬೇಕು, ಅದು ನನ್ನ ಕ್ಯಾಟಗರಿ ಆಯ್ತಾ. ನಾನು ಅಮ್ಮನ ಜೊತೆ ಕಾಲು ಹೇಳ್ಕೊಂಡು ಸಾಂಗ್ ಹೇಳ್ಕೊಂಡು ಹಾಗೆ ಅಡ್ಗೆ ಮಾಡ್ತಾ ಇದ್ದೆ. ಯಾವ ಸಾಂಗ್ ಹೇಳ್ತಿದ್ದೆಪ್ಪ ಅಂತಂದ್ರೆ, ಜೊತೆಯಾಗಿ ನೀ ಬಾರೋ ಜೊತೆಗಾರ, ಕತೆಯಲ್ಲಿ ಬಂದಂತೆ ಕತೆಗಾರ, ಮೃದುವಾಗಿ ನೀ ಬಾರೆ ಮಧುಬಾಲೆ, ನನ್ನ ಈ ನಂಗೆ ಮೃದುಶಾಲೆ, ನನ್ನಲ್ಲಿ ಈಗ ಕಳೆದೋಗಿದೆ. ಈ ಸಾಂಗನ್ನ ಹೇಳ್ಕೊಂಡು ನಾನು ಅಡ್ಗೆ ಮಾಡ್ತಾ ಇದ್ದೆ. ಸೊ ಅಮ್ಮ ಹೇಳ್ತಾ ಇದ್ರು, ಏನೋ ನಿಮ್ ಯಜಮಾನ್ರು ನೆನಪಾಗಿದ್ದಾರಾ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ರಶೀದ್ ಇವತ್ ನೈಟ್ ಬರ್ತಾ ಇರೋದು, ಸೊ ಅದಕ್ಕೆ ಹಾಗೆ ಹೇಳ್ತಾ ಇದ್ರು. ಎಸ್, ಇಲ್ಲಿ ಪಲ್ಯ ರೆಡಿ ಆಗ್ತಾ ಇದೆ. ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ ಹಾಗೆ ಸಿಂಪಲ್ ಆಗಿ ಮಾಡಿರೋದು. ನೆಕ್ಸ್ಟ್ ಡೇ ನಮ್ ಕಡೆ ಹೇಗೆ ಅಂದ್ರೆ ತುಂಬಾ ವೆರೈಟೀಸ್ ಲೈಕ್ ಹೋಳಿಗೆ, ಸಾಂಬಾರ್, ಹಬ್ಬದ ಊಟ ಏನಿರುತ್ತೋ ಯೂಶುವಲಿ ಹಾಗೆ ಇರುತ್ತೆ. ಬಟ್ 2-3 ತರದ ಪಲ್ಯ ಇರುತ್ತೆ. ಬಟ್ ನಾನು ಇದು ಮೊದಲನೇ ದಿನದ ಪಂಚಮಿ ಆಗಿರೋದ್ರಿಂದ ಸ್ವಲ್ಪ ಸಿಂಪಲ್ ಆಗಿ ಮಾಡು ಅಂತ ನನ್ನ ಅಮ್ಮಂಗೆ ಹೇಳಿದ್ದೆ. ಸೊ ಹಾಗಾಗಿ ಎಷ್ಟು ಅದೆಲ್ಲ ಆದ್ಮೇಲೆ ಮಾರನೇ ದಿನಕ್ಕೆ ಹುತ್ತಿನ ಮಣ್ಣು ಅಂತ ಹೇಳ್ತಾರೆ. ಹುತ್ತೇನಿರುತ್ತೋ ಆ ಹುತ್ತಿನ ಮಣ್ಣು ತಗೊಂಡ್ ಬಂದು ಈ ತರ ನಾಗಪ್ಪನ ಮಾಡ್ಕೊಂತಾರೆ. ಯೂಶುವಲಿ ಎಲ್ರು ಹೊರಗಡೆ ತಗೋತಾರೆ, ಬಟ್ ನಾವು ನಮ್ಮಮ್ಮ ಮನೆಯಲ್ಲೇ ಮಾಡ್ತಾರೆ. ಈ ತರ ಇದೆ. ಇದು ನಾನು ಹಾಕಿರುವಂತಹ ಎರಡನೇ ದಿನದ ಪಂಚಮಿ ಹಬ್ಬದ ಒಂದು ರಂಗೋಲಿ ಆಗಿರುತ್ತೆ. ಎಸ್, ನಾವೆಲ್ಲರೂ ಸೇರ್ಕೊಂಡು ಪೂಜೆ ಮಾಡ್ತಾ ಇದ್ವಿ. ಮೊದಲನೇದಾಗಿ ನಾನು ಎಲ್ಲ ರೆಡಿ ಮಾಡ್ಕೊಂಡು ಹಾಲೆರಿಯಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೆ.
ಇವಾಗ ಪೂಜೆ ಎಲ್ಲ ಆಯ್ತು. ಸೊ ಪೂಜೆ ಎಲ್ಲ ಆದ್ಮೇಲೆ ಹಾಲನ್ನ ಹೇಗೆ ಎರಿಯೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೈವೇದ್ಯ ಅಲ್ವಾ? ಸೊ ನೈವೇದ್ಯದ ನೋಡಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ನಮ್ಮ ಕಡೆ ಏನು ಅಂತಂದ್ರೆ, ಇವಾಗ ಜೋಳ ಇರುತ್ತಲ್ವಾ, ಜೋಳ ಹುರಿದ್ರೆ ನೀವೇನ್ ಹೇಳ್ತೀರಾ, ಪಾಪ್ಕಾರ್ನ್ ಅಂತ ಹೇಳ್ತೀರಾ ಅಲ್ವಾ? ಸೊ ಅದೇ, ಅದನ್ನ ಅಳ್ಳಿಟ್ಟು ಅಂತ ಹೇಳ್ತಾರೆ. ಅಳ್ಳಿಟ್ಟು, ಆಮೇಲೆ ಅರಳು ಅಂತ ಹೇಳ್ತಾರೆ. ಸೊ ಇಷ್ಟು ತರಹದ ಒಂದು ನೈವೇದ್ಯ ಮಾಡಿದ್ದು ಅಂದ್ರೆ ನಾಲ್ಕೈದು ತರದ್ದು ಲಡ್ಡು ಕಟ್ಬಿಟ್ಟು, ಹಾಗೆ ಚಕ್ಲಿ, ಹಾಗೆ ಕಾಳುಗಳನ್ನೆಲ್ಲ ಇಟ್ಟು ನೈವೇದ್ಯ ಮಾಡ್ಕೊಂಡ್ವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ keep watching, keep support. Thanks for watching. Love you all. Bye.